ಎಸ್, ಇನ್ನು ನಾನು ಆಗಲೇ ಹೇಳ್ತಾ ಇದ್ದಾಗೆ ಜೀರ್ಣಾಂಗ ಸಮಸ್ಯೆಯ ಕುರಿತಂತೆ ಇವತ್ತು ಮಾತನಾಡ್ತಾ ಹೋಗೋಣ. ಜೀರ್ಣಾಂಗ ಸಮಸ್ಯೆಗೆ ಕಾರಣಗಳನ್ನು ತಿಳಿಸ್ತಾ ಹೋಗೋದಾದ್ರೆ ಮೇಡಮ್.
ಇದಕ್ಕೆ ಹಲವಾರು ಕಾರಣಗಳಿರುತ್ತೆ. ಮೊದಲನೇದಾಗಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಗಾದೆ ಮಾತೆ ಹೇಳುತ್ತೆ.
ಹೌದು
ಪ್ರಾಪರ್ ಡಯಟ್ ಅನ್ನೋದು ಇರಬೇಕು. ಯಾವಾಗ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಡಯಟ್ ಇರುತ್ತೆ. ಈಗ ನೀವೇನೋ ತಿಂದರೆ ಅಂತ ನಾನು ತಿಂದರೆ ಅದು ನನಗೆ ಒಗ್ದೇ ಹೋಗ್ಬೋದು, ಆಯಿತಾ? ಪ್ರತಿಯೊಬ್ಬರು ಡಯಟನ್ನು ಪ್ರಾಪರಾಗಿ ಫಾಲೋ ಮಾಡಬೇಕು.
ಹೌದು
ನಮಗೆ ಯಾವುದು ಅಲರ್ಜಿಕ್ ಇರುತ್ತೆ ಅಂಥ ಫುಡ್ಗಳನ್ನು ಬಿಡ್ತಾ ಬರಬೇಕು. ಎಷ್ಟೋ ಜನಕ್ಕೆ ಹಾಲು ಜೀರ್ಣ ಆಗಲ್ಲ, ಅಂಥವ್ರು ಹಾಲು ಐಟಮ್ಗಳನ್ನ ತಿನ್ ತಗೊಳ್ಬಾರ್ದು. ಆವಾಗ ಈ I B S ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರೋದಿಲ್ಲ. ಕೆಲವ್ರಿಗೆ ಗ್ಲೂಟನ್ ಅಲರ್ಜಿ ಇರುತ್ತೆ, ಕೆಲವ್ರಿಗೆ ಶುಗರ್ ಅಲರ್ಜಿ ಇರುತ್ತೆ, ಬದನೆಕಾಯಿ ಅಲರ್ಜಿ ಇರುತ್ತೆ, ಟೊಮೆಟೊ ಅಲರ್ಜಿ ಇರುತ್ತೆ. ಸೊ ಆ ವಸ್ತುವನ್ನು ತಿಂದಾಗ ಯಾವಾಗ ನಮಗೆ ಬಾಧಕ ಆಗುತ್ತೆ ಅಂಥ ಆಹಾರಗಳನ್ನು ನಾವು ಬಿಡ್ತಾ ಬರಬೇಕು. ರೇಕಿನಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು ಆಹಾರವನ್ನು ಸರಿಯಾದ ಕ್ರಮದಲ್ಲಿ ತಗೊಂಡಾಗ ನಮಗೆ ಔಷಧಿದ ಅಗತ್ಯನೇ ಬರೋದಿಲ್ಲ. ಯಾವಾಗ ನಾವು ಪಥ್ಯವನ್ನು ಮೇಂಟೈನ್ ಮಾಡೋದಿಲ್ಲ ಆವಾಗ ಔಷಧಿ ತೊಗೊಂಡ್ರು ಔಷಧಿ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ, ಓಕೆನಾ? ಹಾಗಾಗಿ ಆಹಾರ ತಗೊಳ್ಳಿಕ್ಕೆ ಮುಂಚೆ ನಾವು ಯೋಚನೆ ಮಾಡಿ ತೊಗೊಳ್ಬೇಕು, whether this food is good for me or not ಅಂತ ಹೇಳಿ. ಓಕೆ, ಸಿಕ್ತು ಅಂತ ಕಣ್ಣಿಗೆ ಕಂಡಿದ್ದೆಲ್ಲ ತಿಂತಾ ಬಂದರೆ ಡೆಫಿನೆಟಾಗಿ ಬಾಡಿ ಅದ್ರ ತಕ್ಕನಂಗೆ ರಿಯಾಕ್ಟ್ ಮಾಡುತ್ತೆ. ಸೊ ಡಯಟ್ ಚೆನ್ನಾಗಿ ಫಾಲೋ ಮಾಡ್ತಾ ಇದ್ದರೂ ತೊಂದರೆಗಳು ಬರ್ತಾ ಇದೆ ಅಂತ ಅಂದಾಗ ನೆಕ್ಸ್ಟ್ ಯಾವುದು ಸಮಸ್ಯೆ ಅಂತ ನಾವು ದೀರ್ಘವಾಗಿ ನೋಡಬೇಕಾಗತ್ತೆ. ಸೊ ಈಗಿನ ಕಾಲದಲ್ಲಿ ಹೆಚ್ಚಾಗಿ ಎಲ್ಲ ಸ್ಟ್ರೆಸ್ಸನ್ನು ಅನುಭವಿಸ್ತಾ ಇದ್ದಾರೆ. ಗಂಡ ಹೆಂಡತಿ ಜಗಳ ಇರ್ಬೋದು, ಓದೋ ಪ್ರೆಷರ್ಸ್ ಇರ್ಬೋದು, ಆಫೀಸ್ನಲ್ಲಿ ಜಾಬ್ ಪ್ರೆಷರ್ಸ್ ಇರ್ಬೋದು, ಜೀವನದಲ್ಲಿ ನಾನು ಒಳ್ಳೆಯ ಒಂದು ಮಟ್ಟಕ್ಕೆ ಬರಬೇಕು ಅನ್ನೋದು, ಫೈನಾನ್ಷಿಯಲ್ ಪ್ರೆಷರ್ಸ್, ಈ ರೀತಿ ಮನುಷ್ಯ ಹಲವಾರು ಪ್ರೆಷರ್ಗಳಿಗೆ ಒಳಗಾಗ್ತಾ ಇದ್ದಾನೆ. ಸೊ ಈ ಈ ರೀತಿ ಪ್ರೆಷರ್ಗಳಿಗೆ ಒಳಗಾದಾಗ ಮಾನಸಿಕವಾಗಿ ನಾವು ಕುಗ್ತಾ ಬರ್ತೀವಿ. ಓಕೆ, ಸೊ ಮಾನಸಿಕವಾಗಿ ಯಾವಾಗ ಕುಗ್ತಾ ಬರ್ತೀವಿ, ಆಹಾರದ ಕಡೆ ನಮಗೆ ಗಮನ ಬರಲ್ಲ. ಆಗೇನು ಮಾಡ್ತೀವಿ, ಜಂಕ್ ಫುಡ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಸೊ ಆವಾಗ ಏನಾಗುತ್ತೆ, ನಾವು ಸರಿಯಾದ ಒಂದು ಆಹಾರ ಕ್ರಮವನ್ನು ಅನುಸರಿಸೋದಿಲ್ಲ. ಇದರಿಂದನೂ ಡೈಜೆಸ್ಟಿವ್ ಡಿಸಾರ್ಡರ್ಸು ಉಂಟಾಗುತ್ತೆ.
ಉಂಟಾಗತ್ತೆ,
ಇದು ಬಿಟ್ಟರೆ ನಮಗೆ ಮೂರು ಚಕ್ರಗಳು ಬಹಳ ಇಂಪಾರ್ಟೆಂಟು: ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಮತ್ತು ಮಣಿಪುರ ಚಕ್ರ ಅಂತ ಹೇಳಿ. ಈ ಮೂಲಾಧಾರ ಚಕ್ರ ನಮ್ಮ ಅಂಗಾಂಗಗಳಿಗೆ ಸ್ಟ್ರೆಂತನ್ನು ಕೊಡುತ್ತೆ, ಸ್ಟ್ಯಾಮಿನವನ್ನು ಕೊಡುತ್ತೆ. ಓಕೆ, ಜೀರ್ಣಾಂಗಗಳು ಬಹಳ ಬಲಿಷ್ಠವಾಗಿರೋ ಹಾಗೆ, ಗಟ್ ಅಂತ ಹೇಳ್ತಾರೆ ನೋಡಿ, ಗಟ್ ಫೀಲಿಂಗ್ ಅಂತ. ಓಕೆ, ಕರಳು ಬಹಳ ಸ್ಟ್ರಾಂಗ್ ಆಗಿರಲಿಕ್ಕೆ ಎನರ್ಜಿನ ಕೊಡುತ್ತೆ ಮೂಲಾಧಾರ ಚಕ್ರ. ಅದೇ ಥರ ನಾವು ನೀರು ಚೆನ್ನಾಗಿ ತಗೊಳ್ಬೇಕಾಗತ್ತೆ. ಈಗ ಮಿಕ್ಸಿನಲ್ಲಿ ನೀವು ಗಟ್ಟಿಯಾಗಿ ಹಾಕ್ಬಿಟ್ರೆ ಮಿಕ್ಸಿ ರೊಟೇಟ್ ಆಗಲ್ಲ, ಒದ್ಲಾಡುತ್ತೆ ನೋಡಿ. ನೀರು ಹಾಕಿದ್ರೆ ಈಸಿಯಾಗಿ ಮೂವ್ ಆಗುತ್ತೆ.
ರೊಟೇಟ್ ಆಗುತ್ತೆ,
ಅದೇ ಥರನೇ ನಮ್ಮ ಜೀರ್ಣಾಂಗದಲ್ಲಿನೂ ನೀರು ಸರಿಯಾಗಿ ತಗೊಳ್ಬೇಕು ನಾವು. ನೀರು ಕಡಿಮೆ ಆದಾಗಲೂ ಸರಿಯಾಗಿ ಡೈಜೆಷನ್ ಆಗಲ್ಲ. ಆವಾಗ ಕರಳು ಆಹಾರವನ್ನು ಸರಿಯಾಗಿ ಅಬ್ಸಾರ್ಬ್ ಮಾಡೋದಿಲ್ಲ. ಇದರಿಂದನೂ ಜೀರ್ಣಾಂಗದ ವ್ಯವಸ್ಥೆ ಹಾಳಾಗ್ತಾ ಹೋಗುತ್ತೆ. ಕಾನ್ಸ್ಟಿಪೇಷನ್ನು ಅದಕ್ಕೆ ಆಗೋದು.
ಓಕೆ, ಸೊ ನೀರನ್ನು ಚೆನ್ನಾಗಿ ತಗೊಳ್ಳೋದ್ರಿಂದನೂ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಮಣಿಪುರ ಚಕ್ರ, ಇದು ಅಗ್ನಿ ತತ್ವವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಓಕೆ, ಹೇಗೆ ಸ್ಕೂಟರು ಫ್ಯೂಯಲ್ ಯಾವುದು ಪೆಟ್ರೋಲ್ ಇದ್ದರೆ ಗಾಡಿ ಓಡುತ್ತೆ, ಅದೇ ಥರ ನಾವು ಈ ಅಗ್ನಿ ಅಂಶ ಪ್ರಾಪರಾಗಿ ಇರಬೇಕು ಅಂದರೆ ಟೈಮ್ ಟೈಮ್ಗೆ ಕರೆಕ್ಟಾಗಿ ನಾವು ಊಟ ಮಾಡಬೇಕಾಗತ್ತೆ. ಯಾವಾಗ ಊಟವನ್ನು ಸ್ಕಿಪ್ ಮಾಡ್ತಾ ಹೋಗ್ತೀವಿ, ಈ ಅಗ್ನಿನಲ್ಲಿ ದೋಷ ಅನ್ನೋದು ಉಂಟಾಗುತ್ತೆ. ಓಕೆನಾ? ಅದನ್ನೇ ಆ್ಯಸಿಡಿಟಿ, ಗ್ಯಾಸ್ಟ್ರೈಟಿಸ್ ಅಂತೆಲ್ಲ ಹೇಳ್ತಾರೆ. ಸೊ ಆದಷ್ಟು ನಾವು ಟೈಮ್ ಸರಿಯಾಗಿ ಕರೆಕ್ಟಾಗಿ ತಿನ್ನೋದನ್ನು ಹ್ಯಾಬಿಟ್ ಮಾಡ್ಕೊಳ್ಬೇಕು, ಸ್ಕಿಪ್ ಮಾಡಬಾರ್ದು.